ನನ್ನೊಂದಿಗೆ ವಿಶ್ವ ಹಿಂದೂ ಪರಿಷತ್ನ ಮುಖಂಡರು ದಿಲೀಪ್ ಕುಮಾರ್ ಅವರಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತೀನಿ. ಸರ್, ಈಗ ವಕೀಲರಿದ್ದೀರಿ ತಾವು. ಈಗಾಗಲೇ ಏನು ಮೂರು ವಿಚಾರವನ್ನು ಇಟ್ಕೊಂಡು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡ್ತಿದ್ದೀರಿ. ಈಗಾಗಲೇ ಗೊತ್ತಿರುವಂಥದ್ದು ಮದ್ದೂರಲ್ಲಾದಂತಹ ಗಲಭೆ ವಿಚಾರ, ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಅಥವಾ ಕಾರ್ಯಕ್ರಮದಲ್ಲಿ ಡಿಜೆನ ಬ್ಯಾನ್ ಮಾಡಿರುವಂಥದ್ದು, ಆಮೇಲೆ ಹಿಂದೂ ಕಾರ್ಯಕರ್ತನ ಒಂದು ರೀತಿಯಾಗಿ ಕೆಲವೊಂದು ಜಿಲ್ಲೆಗಳಲ್ಲಿ ಪದಾಧಿಕಾರಿಗಳಿಗೆ ನಿರ್ಬಂಧವನ್ನು ವಹಿಸಿರುವಂಥದ್ದು, ಅಂದರೆ ಬರಬಾರ್ದು ಅಂತ ತಡೆದಿರುವಂಥದ್ದು. ಮೂರು ವಿಚಾರನ ಇಟ್ಕೊಂಡು ಪ್ರತಿಭಟನೆ ಮಾಡಿದ್ರಿ, ಏನು ಹೇಳ್ತೀರಿ ಸರ್ಕಾರಕ್ಕೆ?
ಈ ಸರ್ಕಾರಕ್ಕೆ ನಾವು ಹೇಳ್ತಾ ಇರೋದೇನೆಂದರೆ, ಇಲ್ಲಿ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ, ಅದರ ಮೇಯ್ನ್ ಅಜೆಂಡಾ ಏನಂದರೆ ಹಿಂದೂ ವಿರುದ್ಧ, ಹಿಂದೂ ಆಚಾರ ವಿಚಾರ ಸಂಪ್ರದಾಯಗಳನ್ನ ವಿರುದ್ಧವಾಗಿ ಕೆಲಸ ಮಾಡೋದು. ಅದು ಧರ್ಮಸ್ಥಳ ಇರ್ಬೋದು, ಚಾಮುಂಡಿ ಬೆಟ್ಟದ ವಿಷಯ ಇರ್ಬೋದು, ಮದ್ದೂರಿನ ವಿಷಯ ಇರ್ಬೋದು. ಅವರ idea on the Hindu activities ಅಷ್ಟೇ, ಮತ್ತು ಓನ್ಲಿ ಒನ್ ಸೆಂಟೆನ್ಸ್ ಅಷ್ಟೇ. ಹಿಂದೂ ವಿರುದ್ಧ ಕೆಲಸ ಮಾಡೋದೇ ಕಾಂಗ್ರೆಸ್ಸಿನ ಅಜೆಂಡಾ, ಮತ್ತೇನು ಹೇಳಲಿಕ್ಕಿಲ್ಲ. ಧರ್ಮಸ್ಥಳ ವಿಷಯ ಇರ್ಬೋದು, ಚಾಮುಂಡಿ ವಿಷಯ ಇರ್ಬೋದು, ಈಗ ಮಂಡ್ಯ ಮದ್ದೂರು ಮಂಡ್ಯದ ವಿಷಯ ಇದ್ದರು ಇದೇ ಕತೆ, ಇದರ ಡಿಫ್ರೆನ್ಸ್ ಏನಿಲ್ಲ. ಅದರ ಮೆಥಡ್ ಆಫ್ ಇದು ಯಾವುದು ಇದು ರೂಟ್ ಮಾತ್ರ ಬೇರೆ, ಸಬ್ಜೆಕ್ಟ್ ಒಂದು ಹಿಂದೂ ವಿರುದ್ಧ ಕೆಲಸ, ಬೇರೆ ಏನು ಹೇಳಲಿಕ್ಕಿಲ್ಲ. ಏನು ಹೇಳಬೇಕು ನಾನು ಅದರ ಬಗ್ಗೆ? ಹಿಂದೂ ವಿರುದ್ಧ ಕೆಲಸನೇ ಮಾಡೋದು ಇವರು, ಅದೇ ಅವರ ಅಜೆಂಡಾ. ಕಾಂಗ್ರೆಸ್ಸಿನ ಅಜೆಂಡಾ ಅಂದರೆ ಹಿಂದೂ ವಿರುದ್ಧ ಕೆಲಸ ಮಾಡೋದು.
ಮದ್ದೂರಿನಲ್ಲಿ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಾದಂತಹ ಕಲ್ಲು ತೂರಾಟ ಗಲಭೆಗೆ ಸಂಬಂಧಪಟ್ಟಾಗೆ, ಹಾಗೆ ರಾಜ್ಯದಾದ್ಯಂತ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಡಿಜೆಯನ್ನ ನಿರ್ಬಂಧ ಮಾಡಿರುವಂಥದ್ದು, ಹಾಗೆ ವಿಶ್ವ ಹಿಂದೂ ಪರಿಷತ್ತಿನ ಪದಾಧಿಕಾರಿಗಳನ್ನ ಕೆಲವೊಂದು ಜಿಲ್ಲೆಗಳಲ್ಲಿ ನಿರ್ಬಂಧ ಮಾಡಿರುವುದನ್ನ ವಿರೋಧಿಸಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಅಂದ್ರೆ ವಿಶ್ವ ಹಿಂದೂ ಪರಿಷತ್ನ ಮುಖಂಡರು ಸದಸ್ಯರು ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ನಾನೀಗ ಸದ್ಯ ಈ ಒಂದು ಪ್ರತಿಭಟನಾ ಸ್ಥಳದಲ್ಲಿದ್ದೀನಿ, ಈಗ ಮಾತಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಈಗ ಮೂರು ವಿಚಾರವನ್ನ ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡಿರುವಂಥದ್ದು, ಏನ್ ಹೇಳ್ತೀರಿ?
ಸೊ ಇದು ಖಂಡನೀಯ ವಿಷಯ. ಇದು ಒಂದು ಹಿಂದೂಗಳಿಗೆ ಮತ್ತು ಕರ್ನಾಟಕ ಕನ್ನಡಿಗರಿಗೆ ಇದು ಅವಮಾನ ಸಂಗತಿ ಇದು. ಯಾಕಂದರೆ ಒಂದು ಗಣೇಶ ಯಾತ್ರೆ ಏನು ನಡೀತಾ ಇತ್ತು, ಶೋಭಾಯಾತ್ರೆ ಮದ್ದೂರಲ್ಲಿ, ಇದು ನಡೆದ ಘಟನೆ. ಇದು ಶಾಂತಿಯುತ ನಡೀತಾ ಇತ್ತು. ಕೆಲವು ನಾಡದ್ರೋಹಿಗಳು, ದೇಶದ್ರೋಹಿಗಳು ಈ ಒಂದು ಕೃತ್ಯ ನಡೆಸಿದ್ದಾರೆ. ಸರ್ಕಾರಕ್ಕೆ ನಾವು ತಿಳಿಸ್ತೀವಿ, ಅವ್ರಿಗೆ ಕೂಡಲೇ ಬಂಧಿಸಿ ಅವ್ರಿಗೆ ಕಠಿಣ ಕ್ರಮ ತಗೋಬೇಕು. ಯಾಕಂದರೆ ಇದು ಸರ್ಕಾರದ ಪಾ ಪಾಲಿದೆಯಾ ಇಲ್ಲವಂತ ಯಾರಿಗೂ ಗೊತ್ತಿಲ್ಲ. ಇದ್ದರೂ ನಾವು ಅದಕ್ಕೆ ಹೆದರ್ಕೊಳ್ಳಲ್ಲ, ಓಕೆನಾ? ಇದು ಷಡ್ಯಂತ್ರ ಮಾಡಿದ್ರು ನಾವು ಹೆದರಲ್ಲ ಹಿಂದೂಗಳು. ಯಾಕೆಂದರೆ ಅದು ಹೇಳ್ತೀವಿ, ಬಿ ಜೆ ಪಿಯವರು ಕೆಲಸ ಮಾಡಿಲ್ಲ ಅಂತ ಅವ್ರು ಸೋಲಿಸಿದ್ದೀವಿ ಹಿಂದೂಗಳಿಗೆ. ಈಗ ಇವರು ಕೆಲಸ ಮಾಡಿದ್ರೆ ಇವ್ರ ಸರ್ಕಾರ ಏನಾಗುತ್ತೆ ಅಂತ ಅವ್ರಿಗೆ ಕ್ವಶನ್ ಮಾರ್ಕ್ ಆಗುತ್ತೆ. ನಾವು ಯಾರ ದಾರಿಗೂ ಅಡ್ಡ ಹೋಗಲ್ಲ ಹಿಂದೂಗಳು, ಅದೇ ನಮ್ಮ ದಾರಿಗೆ ಅಡ್ಡ ಬಂದು ಯಾರಿಗೂ ಬಿಡಲ್ಲ.
ಅಲ್ಲ, ಈಗಾಗಲೇ ಏನು ಮದ್ದೂರಿನ ಗಲಾಟೆಗೆ ಸಂಬಂಧಪಟ್ಟಾಗೆ ಇಪ್ಪತ್ತೆರಡು ಜನರ ಬಂಧಿಸಿದ್ದಾರೆ, ಐನೂರಕ್ಕೂ ಹೆಚ್ಚು ಜನರ ವಿರುದ್ಧ ಈಗ ಎಫ್ I R ಕೂಡ ದಾಖಲಾಗಿರುವಂಥದ್ದು. ನಿಮ್ಮ ಹೋರಾಟ ಏನು ಅನ್ನುವಂಥದ್ದು ಅಂತ?
ನಮ್ಮ ಹೋರಾಟ ಯಾರು ಈ ಕೃತ್ಯ ಮಾಡಿದ್ದಾರೆ ಅವರ ವಿರುದ್ಧ, ಯಾರು ಒಂದು ಕೃತ್ಯ ಮಾಡಿದ್ದಾರೆ, ಕಳ್ಳಿಸ ಮಾಡಿದ್ದಾರೆ ಅವರ ವಿರುದ್ಧ ಮಾಡ್ತಾ ಇರೋದು. ನಮಗೆ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಾಗಲಿ ಅಥವಾ ಭಾರತದಲ್ಲಾಗಲಿ ಇಂಥ ಒಂದು ಕಡೆ ನಡಿಬಾರ್ದು. ಅದು ಅದಕ್ಕೋಸ್ಕರ ಒಂದು ವಿಶ್ವ ಹಿಂದೂ ಪರಿಷತ್ತಿಂದ ಎಲ್ಲರೂ ಸೇರಿ, ಹಿಂದೂಗಳು ಸೇರಿ ಒಂದು ಪ್ರತಿಭಟನೆ ಮಾಡ್ತಾ ಇರೋದು.
ಓಕೆ, ವಿಶ್ವ ಹಿಂದೂ ಪರಿಷತ್ನ ಕೆಲವೊಂದು ಪದಾಧಿಕಾರಿಗಳನ್ನ ಕೆಲವೊಂದು ಜಿಲ್ಲೆಗಳಲ್ಲಿ ನಿರ್ಬಂಧನ ವಹಿಸಿದ್ದಾರೆ. ವೇದಿಕೆ ಕಾರ್ಯಕ್ರಮಕ್ಕಾಗಿರ್ಬೋದು ಅಥವಾ ಜಿಲ್ಲೆಗೆ ಬರುವ ನಿರ್ಬಂಧನ ಮಾಡಿದ್ದಾರೆ. ಯಾವ್ಯಾವ ಜಿಲ್ಲೆಗಳಿಗೆ ನಿರ್ಬಂಧ ಮಾಡಿದ್ದಾರೆ, ಯಾವ ಕಾರ್ಯಕರ್ತರನ್ನ ಏನು ಅಂತ?
ಅಲ್ಲ, ನಿರ್ಬಂಧನೆ ಮಾಡಬಾರ್ದು. ಯಾಕೆ ಮಾಡಬೇಕು?
ಯಾರು ಹೇಳ ಅವ್ರು ಯಾರು ನಿರ್ಬಂಧನೆ ಮಾಡೋಕ್ಕೆ ಅವ್ರು ಯಾರು? ನಾವು ಹಿಂದೂಸ್ತಾನದಲ್ಲಿದ್ದೀವಿ, ನಾವು ಹಿಂದೂಗಳಾಗಿ ಅಲ್ಲ, ನಿರ್ಬಂಧ ಮಾಡಬಾರ್ದು ಅಂತ ಹೇಳ್ತೀವಿ.
ನಿರ್ಬಂಧ ಮಾಡೋರು ಯಾರು ಅಂತ?
ಮಾಡೋರು ಯಾರು? ಇವಾಗ ಸಿ ಎಮ್ ಬಂದು ಹೇಳಿ ನಿರ್ಬಂಧನೆ ಮಾಡ್ತೀನಿ ಅಂತ ಹೇಳಿ ನೋಡೋಣ, ಸೀಟಲ್ಲಿ ಇಡ್ತಾರ ಸಿ ಎಮ್ ನೋಡೋಣ. ಯಾಕೆ ಹೇಳಿ? ಹಿಂದೂಗಳು ಓಟಿಂದನೇ ಸಿ ಎಮ್ ಆಗಿದ್ದು. ಹಿಂದೂಗಳು ಏನಂದ್ರೆ ಯಾವ ಪಕ್ಷ ಅಧಿಕಾರ ಬರಲ್ಲ ಕರ್ನಾಟಕದಲ್ಲಿ. ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಯಾವುದೇ ಸರ್ಕಾರ ಬರಬೇಕು ಅಂದರೆ ಅಧಿಕ ಹೆಚ್ಚು ಓಟ್ ಎಲ್ಲಿ ಬೀಳುತ್ತೆ ಹಿಂದೂಗಳದ್ದು, ಆ ಪಕ್ಷ ಅಧಿಕಾರ ಬರುತ್ತೆ. ಅದು ಈ ಮೂರು ಪಕ್ಷಗಳು ಹಿಂದೂಗಳಿಗೆ ಒಂದು ಉಪಯೋಗ ಕೆಲಸಗಳು ಮಾಡ್ತಿಲ್ಲ, ಬೇರೆ ಒಂದು ಧರ್ಮಗಳಿಗೆ ಕೆಲಸಗಳು ಮಾಡ್ತಾಯಿದ್ದಾರೆ.
ಎಸ್, ಓಕೆ. ಇದಿಷ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಹಿಂದೂ ಸಂಘಟನೆಯ ಮುಖಂಡರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.